Welcome to Bite with Arunita cooking channel. ಬರ್ರಿ, ಇವತ್ತು ನಾನು ನಿಮ್ಗೆ ಮನ್ಯಾಗ ಯಾವುದೂ ಕಾಯಿಪಲ್ಯ ಇಲ್ಲದ ಟೈಮ್ದಾಗ ಈರುಳ್ಳಿ ಫ್ರೈ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದನ್ನು ಮಾಡೋಕೆ ನಾ ಒಂದು ಏಳೆಂಟು ಸಣ್ಣ ಸಣ್ಣ ಉಳ್ಳಾಗಡ್ಡಿ ತೊಗೊಂಡೇನಿ. ದೊಡ್ಡ ಉಳ್ಳಾಗಡ್ಡಿ ಇದ್ದು ಅಂದ್ರೆ ಒಂದು ಸ್ವಲ್ಪ ಬೆಟರ, ಪಟ್ ಪಟ್ ಕಟ್ ಮಾಡೋಕ್ಕಾಗ್ತದೆ. ಇದನ್ನು ಮಾಡೋಕೆ ಭಾಳ ಟೈಮೇನು ಹತ್ತಂಗಿಲ್ಲ, ಒಂದು ಐದು ನಿಮಿಷ ಆದ್ರೆ ಸಾಕಾಗ್ತದೆ ಮತ್ತು ಮಾಡೋಕ್ಕೂ ಈಸಿ. ದೊಡ್ಡ ಇದ್ದು ಅಂದ್ರೆ ಒಂದು ಸ್ವಲ್ಪ ಪಟ್ ಪಟ್ ಕಟ್ ಮಾಡಿ ಮಾಡೋಕೆ ಬರ್ತದೆ. ಇವು ಸಣ್ಣ ಒಂದು ಸ್ವಲ್ಪ ಟೈಮ್ ಹಿಡಿತದೆ ಅಷ್ಟು. ಮಾಡೋಣಂತ ನೋಡೋಣ ಬರ್ರಿ. ಮೊದಲು ಎಲ್ಲ ಉಳ್ಳಾಗಡ್ಡಿ ಸಿಪ್ಪಿ ಸುಲ್ಕೊಂಡು ಅವತ್ತನ್ನು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಸಣ್ಣ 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 ಅಂದ್ರೆ ಪೂರ್ತಿ ಸಣ್ಣ ಇಲ್ಲ, ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಳ್ಳೋದು. ಈ ಥರ ಮಾಡ್ಕೊಂಡ್ರೆ ಸಾಕು. ಇದೇನಿಲ್ಲ, ಭಾಜಿ ಪೂರ್ತಿ ಸಿಂಪಲ್ ಅದ. ಒಂದು ಐದು ನಿಮಿಷ ಒಳಗೆ ನೀವು ಪಟ್ ಅಂತ ಮಾಡ್ಬೋದು, ಯಾರೂ ಮಾಡ್ಬೋದು. ಹೊಸದಾಗಿ ಅಡುಗೆ ಕಲಿಯೋರಿಗಂತೂ ಭಾಳ ಈಸಿ ರೆಸಿಪಿ ಇದು. ಇದಕ್ಕೆ ಕರಿಬೇವು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನೂ ಬೇಕಾಗ್ತದೆ. ಫ್ಲೇವರ್ ಚಲೋ ಬರ್ತದೆ ಕೊತ್ತಂಬರಿ ಹಾಕಿದ್ರೆ. ಇನ್ನು ಒಗ್ಗರಣೆ ಹಾಕೋಣಂತ ಬರ್ರಿ. ಒಗ್ಗರಣೆ ಹಾಕಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋರಿ. ನಂದು ಸ್ಪೂನ್ ಸಣ್ಣದೈತೆ ಅಂತ ನಾ ಎರಡು ಸ್ಪೂನ್ ಹಾಕ್ಕೊಂಡೀನಿ. ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಕಮ್ಮಿ ಇದ್ರೆ ಚಲೋ, ಯಾಕಂದ್ರೆ ನಾವು ನೀರು ಹಾಕಂಗಿಲ್ಲ, ಫಟ್ ಜಸ್ಟ್ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡೋದು, ಅದಕ್ಕೆ ನೀರು ಎಣ್ಣೆ ಕಡಿಮೆ ಇರಲಿ. ಒಗ್ಗರ್ಣೆಗೆ ಸಾಸ್ವೆ, ಜೀರಿಗೆ ಮತ್ತು ಹಿಂಗೆ ಹಾಕೋರಿ. ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕೋದು. ಆಮೇಲೆ ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ಇದನ್ನು ನಾವು ನೀರು ಹಾಕಿ ಬಾಯ್ಲ್ ಮಾಡೋಂಗಿಲ್ಲ. ಬಾಯ್ಲ್ ಮಾಡಿದ್ರೆ ಭಾಳ ಹಿಂಗೆ ಸಾಫ್ಟ್ ಸಾಫ್ಟ್ ಆಗ್ತದೆ. ಅದಕ್ಕೆ ಒಂದು ಎರಡು ನಿಮಿಷ ಆಗುವಷ್ಟು ಫ್ರೈ ಮಾಡ್ಕೊಳ್ಳೋದು ಚಲೋದಂಗೆ. ಅದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಹಂಗೆ ಫ್ರೈ ಮಾಡ್ಕೊಳ್ಳೋದು. ಇದಕ್ಕೇನು ಜಾಸ್ತಿ ಮಸಾಲೆ ಹತ್ತಂಗಿಲ್ಲ, ಎಕ್ದಮ್ ಸಿಂಪಲ್ ಅದ. ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕೋದ, ಒಂದು ಸ್ವಲ್ಪ ಅರಶಿನ ಪುಡಿ ಹಾಕೋರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು, ಕಟ್ ಮಾಡಿಟ್ಟಿದ್ದು ಕೊತ್ತಂಬರಿ ಹಾಕೋದು, ಮತ್ತೊಂದು ಸರ್ತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋದು. ಇದನ್ನು ಈಗ ಚಲೋದಾಗ ಮಿಕ್ಸ್ ಮಾಡ್ಕೊಳ್ಳೋದು, ಯಾಕಂದ್ರೆ ನೀರು ಹಾಕಂಗಿಲ್ಲಲ್ಲ, ಅದಕ್ಕೆ ಚಲೋ ಎಷ್ಟು ಮಿಕ್ಸ್ ಮಾಡ್ಕೋತೇವೆ ಅಷ್ಟು ಚಲೋ ಆಗ್ತದೆ ಭಾಜಿ. ಇಷ್ಟು ಮಿಕ್ಸ್ ಮಾಡ್ಕೊಂಡು ಅದ್ರ ಮ್ಯಾಗ ಒಂದು ಟೋಪನ್ ಮುಚ್ಚಿಡೋದು. ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇರಬೇಕು. ಹೈ ಫ್ಲೇಮ್ ಮಾಡಿದ್ರೆ ಅದು ಉಳ್ಳಾಗಡ್ಡಿ ಎಲ್ಲ ಕೆಳಗೆ ಹತ್ತು ಚಾನ್ಸಸ್ ಇರ್ತದೆ. ಆಮೇಲೆ ಒಂದು ಎರಡು ನಿಮಿಷ ಆದ್ಮ್ಯಾಗ ಮತ್ತೊಂದು ಸರ್ತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋದು, ಯಾಕಂದ್ರೆ ಭಾಳ ತನಕ ಬಿಟ್ಟಿದ್ರೆ ಕೆಳಗೆ ತಳ ಹತ್ತದದ. ಮತ್ತೊಂದು ಒಂದು ನಿಮಿಷ ಆಗುವಷ್ಟು ಮತ್ತೆ ವಾಪಸ್ ಪ್ಲೇಟ್ ಮುಚ್ಚಿ ಬಿಟ್ಬಿಡೋದು. ನೋಡಿರಿ, ಈಗ ರೆಡಿ ಆಗ್ಯದ ಈರುಳ್ಳಿ ಭಾಜಿ ನಮ್ದು. ಈರುಳ್ಳಿ ಭಾಜಿ ಅನ್ಬೋದು ಅಥವಾ ಫ್ರೈ ಅನ್ಬೋದು. ಇದು ಭಾಳ ಸಿಂಪಲ್, ಆಮೇಲೆ ತಿನ್ನೋದಕ್ಕೂ ಫುಲ್ ಟೇಸ್ಟಿಯಾಗಿರ್ತದೆ. ಈ ಸಿಂಪಲ್ ಈರುಳ್ಳಿ ಫ್ರೈ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you.